Hi friends, welcome to Divya Ravi Rishika vlog. ಇವತ್ತು ನಾನು ಅಂಜಲ್ ಫ್ರೈ ಮಸಾಲ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೀಗ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ ಅಂಜಲ್ಲ. ನೋಡಿ, 5 ಪೀಸ್ ಇದೆ. ಈಗ ನಾನು ಇದನ್ನು ಫ್ರೈ ಮಾಡೋದು, ಮಸಾಲ ಫ್ರೈ ಮಾಡೋದು ಹೇಗೆ ಅಂತ ನೀವು ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರೆಂಟ್ ಹೋಯಿತು, ಅದಕ್ಕೆ ಡೌನ್ ಆಗಿದೆ ಲೈಟು. ಈಗ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೇನೆ. ಅಂದರೆ ಸ್ವಲ್ಪ ಖಾರ ಕಡಿಮೆ ಇದೆ, ಯಾಕಂತ ಹೇಳಿದರೆ ಇದಕ್ಕೆ ಮಸಾಲ ಮಾಡೋದ್ರಿಂದ ನಾವು ಸ್ವಲ್ಪ ನೋಡಿಕೊಂಡು ಹಾಕಬೇಕು ಖಾರನ. ಈಗ ಇದಕ್ಕೆ ಟರ್ಮರಿಕ್ ಹಾಕಿದ್ದೇನೆ, ಅರಶಿನ ಪುಡಿ ಒಂದು ಅರ್ಧದಷ್ಟು ನಾನು ಹಾಕಿದ್ದೇನೆ ಟೀ ಸ್ಪೂನಷ್ಟು. ಯಾಕಂತ ಹೇಳಿದರೆ ಮೀನು ಸ್ಮೆಲ್ ಬರಬಾರ್ದು ಅಂತ ನಾವು ಅರಶಿನ ಆ್ಯಡ್ ಮಾಡ್ಕೊಳ್ಳೋದು. ಹಾಗೆಯೇ ಕೆಲವರಿಗೆ ವಾಮಿಟ್ ಎಲ್ಲ ಆಗುತ್ತೆ, ಕೆಲವರು ಮೀನೆಲ್ಲ ತಿಂದಾಗ, ಈ ಬಂಗುಡೆ ಮೀನೆಲ್ಲ, ಅದಕ್ಕೋಸ್ಕರ ನಾವು ಅರಶಿನ ಪುಡಿಯನ್ನು ನಾವು ಯೂಸ್ ಮಾಡ್ಕೋಬೇಕು. ಇವಾಗ ಇದನ್ನು ನಾನೀಗ ಒಂದು ಹಾಫ್ ಆನ್ ಅವರ್ ಹಾಗೇನೆ ಇಟ್ಕೊಂಡಿದ್ದೇನೆ. ಮಸಾಲ ಸ್ವಲ್ಪ ಎಳೆಬೇಕು, ಅದಕ್ಕೋಸ್ಕರ. ಇದೀಗ ಆಗಿದೆ ನೋಡಿ. ಇದೀಗ ಒಂದು ಸೈಡಲ್ಲಿ ಇಟ್ಕೊಳ್ಳುವ. ಈಗ ಗ್ಯಾಸ್ ಮೇಲೆ ಒಂದು ಕೊತ್ತಂಬರಿ ಮತ್ತು ಕೊತ್ತಂಬರಿ ಬೀಜ ಮತ್ತು ಪೆಪ್ಪರು ಮತ್ತು ಜೀರಿಗೆ ಇಷ್ಟನ್ನು ಹುರ್ಕೋಬೇಕು. ಸ್ವಲ್ಪ ಹುರಿದರೆ ಸಾಕು. ಈಗ ನಾನು ಇದನ್ನು ಸ್ವಲ್ಪ ಹುರಿತೀನಿ ಅಷ್ಟೇ. ನೋಡಿ, ಈ 3 ಐಟಮ್ ಹಾಕಿದರೆ ಸಾಕಾಗುತ್ತೆ. ಇವಾಗ ಇನ್ನೊಂದು ಕಡೆಯಲ್ಲಿ ನಾನು ಒಂದು ಬಿಸಿ ನೀರಿಗೆ ರೆಡ್ ಚಿಲ್ಲಿನ ಹಾಕಿ ಇಟ್ಕೊಂಡಿದ್ದೇನೆ. ಒಂದು ಇದನ್ನು ಹಾಫ್ ಆನ್ ಅವರ್ ಇಟ್ಕೋಬೇಕು, ಇದು ನೆನೆಬೇಕು, ಅದಕ್ಕೋಸ್ಕರ ಇದನ್ನೊಂದು ಹಾಫ್ ಆನ್ ಅವರ್ ಇಟ್ಕೋಬೇಕು. ನೋಡಿ, ಇದು ಈ ಥರ ಹಾಕಬೇಕು. ಇವಾಗ ಒಂದು ಮಿಕ್ಸ್ ಜಾರಿಗೆ ಒಂದು ಲಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣು ತಗೊಂಡಿದ್ದೇನೆ. ನೋಡಿ, ಇದಕ್ಕೆ ಈಗ ಇದಿದೆಲ್ಲ ನಾವು ಫ್ರೈ ಮಾಡಿಕೊಂಡಿದ್ವಲ್ಲ, ಕೊತ್ತಂಬರಿ ಬೀಜ ಮತ್ತು ಪೆಪ್ಪರು, ಜೀರಿಗೆ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡ್ವ. ಹಾಗೆಯೇ ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಬೆಳ್ಳುಳ್ಳಿಯಷ್ಟು ಯೂಸ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಈಗ ಬಿಸಿ ನೀರಲ್ಲಿ ನೆನೆಲಿಕ್ಕಿಟ್ಟಿದ್ದು ಚಿಲ್ಲಿಯನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಇದೇ ನೀರನ್ನ ನಾವು ಯೂಸ್ ಮಾಡ್ಕೋಬೋದು, ಯಾಕಂದರೆ ಅದರಲ್ಲಿ ಖಾರ ಅಂಶ ಇರುತ್ತೆ. ಬಿಸಿ ನೀರಲ್ಲಿ ನಾವು ಬಿಸಿ ಮಾಡಿದಾಗ ಖಾರ ಅಂಶ ಹೋಗಿರುತ್ತೆ, ಅದಕ್ಕೋಸ್ಕರ.
ಇವಾಗ ನೋಡಿ, ಇದನ್ನು ನಾವು ನುಣ್ಣಗೆ ರುಬ್ಬಬೇಕು. ನೋಡಿ, ಇದೀಗ ಮಿಕ್ಸಿ ಜಾರಿಗೆ ಹಾಕಿ ನಾನು ಒಂದು ಈ ಥರ ನೈಸ್ ಆದರೆ ಸಾಕಾಗುತ್ತೆ ಇದು. ಇವಾಗ ಇದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೇನೆ ನೋಡಿ. ಇದಕ್ಕೆ ನಾನು ಈಗ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ಮೀನು ಫ್ರೈ ಚೆನ್ನಾಗಿರುತ್ತೆ. ನಾವು ಮಂಗಳೂರಲ್ಲೆಲ್ಲ ಕೊಕೊನಟ್ ಆಯಿಲ್ನ ಜಾಸ್ತಿ ಯೂಸ್ ಮಾಡ್ಕೊಳ್ತೀವಿ ಮೀನು ಫ್ರೈಗೆ. ಇವಾಗ ಇದನ್ನು ಅಂದರೆ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಫಸ್ಟಿಗೆ ನಾನು ಮೀನನ್ನು ಫ್ರೈ ಮೆಣಸಿನ ಪುಡಿ ಮತ್ತು ಉಪ್ಪು ಹಾಕಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ನಾನೀಗ ಇದಕ್ಕೆ ಹಾಕ್ತಾ ಇರೋದು. ಇವಾಗ ಇದು ಫ್ರೈ ಆಗಬೇಕು. ಇದು ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದನ್ನು ಮಗುಚಾಕುವ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಿರುಗಿಸಿ ಹಾಕಬೇಕು. ಈಗ ತಿರುಗಿಸಿ ಹಾಕಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಹಿಡ್ಕೊಂಡಿದೆ ಅಂತೇಳಿ. ಇದಕ್ಕೆ ನಾನು ಯಾವುದೇ ಕಾರ್ನ್ ಪುಡಿ ಆಗಲಿ ಮೈದಾ ಅಕ್ಕಿ ಹಿಟ್ಟು ಯಾವುದು ಯೂಸ್ ಮಾಡಿಲ್ಲ. ಇವಾಗ ಇದು ಆಗಿದೆ ನೋಡಿ. ಇದನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳುವ. ಇವಾಗ ಇದು ತೆಗೆದೆ ಎಲ್ಲ. ಇವಾಗ ಇದು ನೋಡಿ ಈ ಥರ ಫ್ರೈ ಆಗಿದೆ. ಓಕೆ, ಮತ್ತು ಈಗ ನಾನು ಇದು ಗ್ಯಾಸ್ ಅದೇ ಪ್ಯಾನಿಗೆ ನಾನು ಮಿಕ್ಸಿ ಜಾರಲ್ಲಿ ನಾನು ರುಬ್ಬಿಟ್ಕೊಂಡಿದ್ದೆ ಅಲ್ಲ ಮಸಾಲಾನ, ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೀವು ಎಷ್ಟು ಮೀನಿಗೆ ಬೇಕಾಗುತ್ತೆ ಅಷ್ಟು ತೆಗೆದಿಟ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ನ ಆ್ಯಡ್ ಮಾಡ್ಕೋಬೇಕು. ಹಾಗೆಯೇ ಕರಿ ಲಿಪ್ಸ್ನ ಆ್ಯಡ್ ಮಾಡ್ಕೊಳ್ತೀನಿ, ಒಗ್ಗರಣೆ ಸೊಪ್ಪು. ಈಗ ಇದು ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಯೊಟ್ಟಿಗೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದ್ರೇ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಆವಾಗ ನಾವು ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳುವ, ಅಂದರೆ ಎಣ್ಣೆ ಸ್ವಲ್ಪ ಕಡಿಮೆ ಆಗಿದ್ದಾಗೆ ಕಾಣುತ್ತೆ, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಳ್ಳುವ. ಆ ಕೊಕೊನಟ್ ಆಯಿಲ್ ಅದು ಸ್ಮೆಲ್ಲು, ಅದು ಕರಿಬೇವು ಸೊಪ್ಪುದು ಸ್ಮೆಲ್ಲು, ಹಾಗೆಯೇ ನಮ್ಮದು ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ಲ ಆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಹಾಗೆಯೇ ಕಮೆಂಟಲ್ಲಿ ಹೇಳಿ ಹೇಗೆ ಆಗುತ್ತೆ ಅಂತೇಳಿ. ನೋಡಿ, ಈ ಥರ ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ಎಣ್ಣೆ ಬೇರೆ ಮಸಾಲ ಬೇರೆ ಬಿಡಬೇಕು. ಅಲ್ಲಿವರೆಗೆ ನಾವು ಇದನ್ನು ಮಸಾಲಾನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ಅದಕ್ಕೆ ಮೀನಿಗೆ ಉಪ್ಪು ಹಾಕಿದ್ರಿಂದ ನೋಡಿಕೊಂಡು ಹಾಕಿ. ನಾನು ಇದಕ್ಕೆ ಮಸಾಲೆಗೋಸ್ಕರ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ನೋಡಿ, ಇದೀಗ ಕೆಂಪು ಕಲರ್ ಬಂತು ನೋಡಿ, ಎಣ್ಣೆ ಬೇರೆ ಬಿಟ್ಕೊಂಡು ಬಂತು ನೋಡಿ, ಎಣ್ಣೆ ಮತ್ತು ಮಸಾಲ ಈ ಥರ ಆದರೆ ಸಾಕಾಗುತ್ತೆ. ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇವಾಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಸೈಡಲ್ಲಿ, ಆ ಮೀನನ್ನ ಆ್ಯಡ್ ಮಾಡ್ಕೊಳ್ಳುವ. ನೋಡಿ, ಹೀಗೆ ಆ್ಯಡ್ ಮಾಡಿಕೊಂಡ್ರೆ ಇದು ಆಯಿತು. ನೋಡಿ, ಈ ಥರ ಬರುತ್ತೆ ಕೆಂಪು ಕಲರ್. ನಾನು ಫೋಟೋ ತೆಗೆದಿದ್ದೆ, ಯಾಕಂತ ಹೇಳಿದರೆ ಆ ಕಲರ್ ಇದೆ ಅಂದರೆ ಕ್ಯಾಮರಾ ಕ್ಲಿಯರಿಟಿ ಇರೋದ ಕಾರಣ ಆ ಥರ ಬಂದಿದೆ ಅದು. ಅಂದರೆ ಬಿಸಿಗೆ ಕ್ಯಾಮರಾ ಸ್ವಲ್ಪ ಕಲರ್ ಚೇಂಜ್ ಕಾಣುತ್ತೆ, ಅದಕ್ಕೋಸ್ಕರ. ನಿಜವಾಗಿ ರೆಡ್ ರೆಡ್ ಇದೆ ಇದು. ನಾವು ನೋಡಿ ಈ ಥರ ಮಾಡಿ ಅದನ್ನು ಇನ್ನೊಂದು ಸೈಡಿಗೆ ರಿವರ್ಸ್ ಹಾಕಿ ಆಮೇಲೆ ಅದನ್ನು ಮಸಾಲನೆಲ್ಲ ಹಾಕಬೇಕು. ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೋಬೇಕು. ನಾವೊಂದು ಸ್ಪೂನ್ನ ಯೂಸ್ ಮಾಡಿಕೊಂಡು ಸೈಡಲ್ಲಿ ಮಸಾಲೆ ಎಲ್ಲ ಇರುತ್ತಲ್ಲ, ಅದನ್ನೀಗ ನಾವು ತಿರುಗಿಸಿ ಹಾಕುವಾಗ ಮೀನನ್ನ ಅದನ್ನು ಮೇಲೆಲ್ಲ ಹರಡಿಸ್ಬೇಕು. ಹೀಗೆ ನೋಡಿ, ಎಲ್ಲ ಹಾಕಿದ ಮೇಲೆ ಈ ಥರ ಬರುತ್ತೆ. ಇದೀಗ ಆಯಿತು. ಇನ್ನೊಂದು ಸಲ ಫ್ರೈ ಮಾಡಿ, ಇದು ಒಂದು ಕಡೆಯಿಂದ ಫ್ರೈ ಆದ ಕೂಡಲೇ ಇದು ಆಯಿತು. ಹಾಗೆಯೇ ನಮ್ಮದು ಯೂಟ್ಯೂಬ್ ಚಾನಲ್ ನಿಮಗೆ ನಾವು ಮಾಡುವ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.